ಡ್ರೋನ್ ಪ್ರತಾಪ್ ಅವರ ಬೆಂಗಳೂರು ಮನೆಗೆ ವಿಸಿಟ್ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಂಗೀತ ಅವರು. ಪ್ರತಾಪ್ ಅವರ ಮನೆ ಬೆಂಗಳೂರಿನಲ್ಲಿಯೂ ಸಹ ಇದೆ. ಒಂದು ರೆಂಟೆಡ್ ಒಂದು ಮನೆಯಲ್ಲಿ ಇರ್ತಾರೆ. ಸೊ ಆಫೀಸ್ ಕೂಡ ರೆಂಟ್ ಆಗಿರುತ್ತೆ, ಬೆಂಗಳೂರು ಮನೆ ಕೂಡ ರೆಂಟ್ ಆಗಿರುತ್ತೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ ಮನೆ. ಅದು ಮನೆಗೆ ಈಗ ವಿಸಿಟ್ ಮಾಡಿದ್ದಾರೆ ಸಂಗೀತ ಅವರು. ಪ್ರತಾಪ್ ಒಟ್ಟಿಗೆ ಸಮಯವನ್ನು ಕಳೆದಿದ್ದಾರೆ. ಸಂಗೀತ ದೀದಿ ಅಂತ ಏನು ಕರೀತಾ ಇದ್ರು ಸಂಗೀತ ಅವರನ್ನ ಪ್ರತಾಪ್ ಅವರು ತುಂಬಾನೇ ಕೇರಿಂಗ್ ಅನ್ನ ಮಾಡ್ತಾರೆ. ಹೊರಗಡೆ ಬಂದ್ಮೇಲೆ ಕೂಡ ಅದೇ ರೀತಿಯ ಒಂದು ಬಾಂಡಿಂಗ್, ಫೋನ್ ಕಾಂಟ್ಯಾಕ್ಟ್, ಫೋನ್ ಟಚ್ ಇರ್ತಾರೆ, ಮೀಟ್ ಮಾಡುವುದು ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಸಂಗೀತ ಅವರು ಅವರ ಒಂದು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ರೆ, ಈ ಕಡೆ ಗಿಚ್ಚಿ ಗಿಲಿಗಿಲಿ ಶೂಟಿಂಗ್ನಲ್ಲಿ ಪ್ರತಾಪ್ ಬ್ಯುಸಿ ಇದ್ದಾರೆ. ಇದರಲ್ಲಿ ಕಾಣಿಸ್ಕೊಳ್ತಿರುವುದಕ್ಕೆ ಸಂಗೀತ ಅವರು ಕೂಡ ಆಲ್ the best ಅಂತ ವಿಶೇಷನ ತಿಳಿಸಿದ್ದಾರೆ. ಶಬಾಷ್ ಅಂತ ಕೂಡ ಬೆಳ್ತಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಆಕ್ಟಿಂಗ್ ಅನ್ನ ಮಾಡುವಂತೆಲ್ಲ ಟಿಪ್ಸ್ಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಪ್ರತಾಪ್ ಅವರು ಕಾಮಿಡಿ ಮಾಡೋದು ಖಚಿತ ಅನ್ಸುತ್ತೆ. ಯಾಕೆಂದ್ರೆ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ವಾರ ನೀಡ್ತಾರೆ. ಇನ್ನೇನು ಶನಿವಾರ ಭಾನುವಾರ ಬಂದರೆ ಕಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನೈಟ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹೀಗಾಗಿ ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಪ್ರತಾಪ್ ಅವರ ಜೊತೆಗೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಯಾವ ರೀತಿ ಸ್ಪರ್ಧೆಗಳೆಲ್ಲ ಮನೋರಂಜನೆ ಕೊಡ್ತಾರೆ ಕಾದು ನೋಡಬೇಕು. ಪ್ರತಾಪ್ ಅವರಿಗೆ ಜೋಡಿಯಾಗಿ ಮಾನ್ಸ ಇದ್ದಾರೆ. ಮಾನ್ಸ ಅವರು ಹೇಳ್ಕೊಡ್ತಿರೋದು, ಟ್ರೈನ್ ಅಪ್ ಮಾಡ್ತಿರೋದು, ಮೆಂಟರ್ ಆಗಿರೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಪ್ರತಾಪ್ ಅವರು. ಒಟ್ಟಿನಲ್ಲಿ ಸಂಗೀತ ಅವರೊಟ್ಟಿಗೆ ಸಮಯ ಕಳೆದಿದ್ದಾರೆ ಮನೆಯಲ್ಲಿ ಪ್ರತಾಪ್ ಅವರು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತ.